ನಮಸ್ತೆ ಸಮಸ್ತ ಕರ್ನಾಟಕ ಜನತೆಗೆ ಮ- ಗಡಿನಾಡು ಕನ್ನಡಿಗ ಮಾಡುವ ನಮಸ್ಕಾರಗಳು. ಏನ್ ಹೇಳ್ತಾರೆ ಮಾಚಿಗುಡಿ ಆ, ದೇವಸ್ಥಾನದ ಬಗ್ಗೆ? ಹಾಗೆ ನಮ್ಮ ಪೂಜ್ಯ ಗುರುಗಳಿದ್ದಾರೆ, ಅವ್ರ ಬೈಯಲ್ಲೇ ಕೇಳೋಣ.
ಮಾಚಿ ಕರುವಂಟ್ರಾಯ ಸ್ವಾಮಿ ನಿಶ್ಚಯದ ದೇವರು.
ಹ್ಮ್
ಅದು ಇರ್ತಕ್ಕಂಥದ್ದು ನೀಲಗಿರಿ ಬೆಟ್ಟದ ಹಬ್ಬಿಗೆ anegatti ಎಂತಕ್ಕಂಥ ಗ್ರಾಮ.
ಹ್ಮ್
ಆ ಗ್ರಾಮಕ್ಕ ಕೆಳಭಾಗದಲ್ಲಿ ಆ ಫಾರೆಸ್ಟು, ದಟ್ಟವಾದ ಕಾಡು, ಅಂದ್ರೆ ಥಿಕ್ ಫಾರೆಸ್ಟ್, ದಟ್ಟವಾದ ಕಾಡು ಅರಣ್ಯದಲ್ಲಿ ಅವರು ನೆಲೆಸಿದ್ದಾರೆ.
ಹೌದು, ಹ್ಮ್
ಅವರು ನೆಲೆಸಬೇಕಾದ ಕಾರಣ ಏನು ಅಂದ್ರೆ, ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯವರ ಶರಣ ಸಂತತಿಯಂತೆ ಈ ಸ್ವಾಮಿ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯವರ ಬೇಡಿಕೆಗೆ ಬಂದಿರು. ಒಂದ್ಸಾರಿ ಬಂದಾಗ ಆ ನೀಲಗಿರಿ ಹಬ್ಬಿಗೆಯಲ್ಲಿ ಒಂದು ಒಂದು ಇಪ್ಪತ್ತು ಗ್ರಾಮಗಳು ಆ ಜಂಗಲ್ನೊಳಗೆ ವಾಸ ಮಾಡ್ತಾ ಇದ್ದಾರೆ. ಕಾಡ ನಿವಾಸಿಗಳು, ಸೋಲಿಗರು ಅಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ಅಲ್ಲಿ ವಾಸ ಮಾಡ್ಕೊಂಡು ಇರ್ಬೇಕಾದ್ರ ಆ ಪ್ರಾಂತ್ಯದಲ್ಲಿ ಜಂಗಲ್ನೊಳಗೆ ಒಬ್ಬ ಮಹಾ ರಾಕ್ಷಸಿ ರಾಕ್ಷಸ ಇಬ್ರು ವಾಸ ಮಾಡ್ತಾ ಇದ್ರಂತೆ. ಇರ್ಬೇಕಾದ್ರೆ ಆ ಸನ್ನಿವೇಶದಲ್ಲಿ ಆ ರಾಕ್ಷಸರು ಜನಗಳಿಗೆ ತೊಂದರೆ ಕೊಡ್ತೀರಂತೆ, ಜನಗಳಿಗೆ ತೊಂದರೆ ಕೊಡ್ತೀರಂತೆ. ಜನಗಳಿಗೆ ತೊಂದರೆ ಕೊಟ್ಟು ದಿನಕ್ಕೊಬ್ಬೊಬ್ಬರ ಮನುಷ್ಯನ ರಕ್ತ ಕುಡಿಬೇಕು ಅಂತೇಳಿ ಅವರ ಒಂದು ಬಯಕೆ. ಆಗ ಅನೇಕವಾದ ಒಂದು ಜನಗಳನ್ನ ಹಿಡಿದು ಅವರ ರಕ್ತ ಬಲಿ ತಕೊಂಡು ಅವ್ರ ರಕ್ತ ಕುಡಿತಾ ಇದ್ರು ರಾಕ್ಷಸರು. ಆ ರಾಕ್ಷಸ ಬಲಿ ತೊಂದರೆ ಕೊಡ್ತಾ ಇದ್ದಾಗ ಆ ಏರಿಯಾದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಜನರು ಬಂದು ಕೊಂಗಳ್ಳಿ ಮಲ್ಲಪ್ಪನ ಮೊರೆಯೋಕಿ ಅಂದ್ರೆ ಬೇಡ್ಕೊಂಡು, ನಮ್ಮ ಕಷ್ಟ ಈ ತರ ಇದೆ, ನಮ್ಮ ಅಕ್ಕ ಮರಿನೆಲ್ಲ ರಾಕ್ಷಸ ತಿಂದಾಕ್ತಾವ್ರ, ಇದಕ್ಕೆ ತಮ್ಮ ಅನುಗ್ರಹ ಬೇಕು, ತಮ್ಮ ಅಪ್ಪಣೆ ಬೇಕು, ಇದಕ್ಕೆ ಇದನ್ನ ನಿಲ್ಲಿಸ್ಕೊಡ್ಬೇಕು ಅಂತೇಳಿ ಆ ಏರಿಯಾದ ಮಕ್ಕಳು ಸಾವಿರಾರು ಜನ ಬೇಡ್ಕೊಂಡಾಗ ಆಗ ಈ ಮಾಚಿ ಕರ್ಬಂಟ್ರಾಯನ ಕರೆದ್ರಂತೆ ಅವರು. ಯಾರು? ಕೊಂಗಳ್ಳಿ ಮಲ್ಲಪ್ಪನವರು.
ಕೊಂಗಳಿ ಮಲ್ಲ
ಕುಂತ ಜಾಕ ಕರೆದಾಗ ಓಡ್ ಬಂದ ಮಾಚಿ ಕರ್ಬಂಟ್ರಾಯ. ಬಂದಾಗ ನಾನು ಬಂದಿದ್ದೇನೆ, ನಿಮ್ಮ ಆರ್ಡ್ರು ಏನಿದ್ದು ಹೇಳಿ ಅಂತಂದಾಗ, ನಿನಗ ಮಾಚಿ ಕರ್ಬಂಟ್ರಾಯ ನಿನಗ ಒಂದು ದೀಕ್ಷಾ ಮೋಕ್ಷ ಮಾಡ್ತೀನಿ ನಾನು, ದೀಕ್ಷಾ ಮೋಕ್ಷ ಮಾಡಿ ನಿನಗ ಒಂದು ಕತ್ತಿಯನ್ನ ಕೊಡ್ತೀನಿ ನಾನು ಅರಸಿ, ಈ ಕತ್ತಿ ಇಟ್ಕೊಂಡು ನೀನು ಸಾಧನೆ ಮಾಡಿ ಆ ರಾಕ್ಷಸರ ಅಂತಕ್ಕಂಥವ್ರನ್ನ ನೀನು ಜನಗಳಿಗ, ನರಹುಳುಗಳಿಗ, ಪ್ರಾಣಿಗಳಿಗ, ಪಕ್ಷಿಗಳಿಗೆ ಯಾವ ತೊಂದರೆನೂ ಕೊಡಕ್ ಕೂಡ್ದು ಆ ಏರಿಯಾದಲ್ಲಿ, ಆ ರೀತಿಯಾಗಿ ಅವ್ರನ್ನ ಸಂಹಾರ ಮಾಡ್ಬೇಕು ನೀನು ಅಂತೇಳಿ ವಾಗ್ದಾನ ಕೊಟ್ಟು ಅವ್ರ ತೀರ್ಥ ಪ್ರಸಾದವನ್ನು ಹಾಕಿ ಆ ಪಾದ ಪಾದ ಧೂರ್ತವನ್ನು ಹಾಕಿ ಅವ್ರಿಗೆ ಅರಸಿ ಆ ಕೊಂಗಳ್ಳಿ ಮಲ್ಲಪ್ಪನವರು ಒಂದು ಕತ್ತಿಯನ್ನ ಎತ್ತಿ ತನ್ನ ಸನ್ನಿಧಿಯಿಂದ ಕೊಟ್ರು. ಯಾರಿಗೆ? ಮಾಚಿ ಕರುಮಟ್ರಯ್ಯ ಅವ್ರಿಗೆ ಕೊಟ್ಟು ದೀಕ್ಷಾ ಮೋಕ್ಷ ಮಾಡಿ ಅವ್ರಿಗೆ ಕಳಿಸಿ ಫುಲ್ ಪವರ್ ಅನ್ನ ಶಕ್ತಿಯನ್ನ ತುಂಬಿ ಹೋಗಿ ಅಂತೇಳಿ ವಾಗ್ದಾನ ಕೊಟ್ಟು ಕಳಿಸ್ರಂತೆ.
ಮಾಚಿಗೆ ಬಂಟ್ರಾಯ ಸ್ವಾಮಿ ಹ್ಮ್
ಅದೇ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಿಯಿಂದ ನೇರ ಜಂಗಲ್ನೊಳಗೆ ದಾರಿ ಹೋಗುತ್ತೆ. ಇಲ್ಲಿಗೆ anegatti, ಶಿರೂರು ಬಾಳತೋಟ anegatti ಮಾಚಿ ಕರ್ಬಂಟ್ರಾಯನ ಸನ್ನಿಧಿಗೆ ಹೋಗಿದ್ರು. ಹೋದಾಗ ಅಲ್ಲಿ ಒಂದು ಮೇಳ ಹತ್ರ ಗಿಡದ ಹತ್ರ ಒಂದು ಕಲ್ಲು ಬಂಡೆಯಲ್ಲಿ ವಾಸ ಮಾಡ್ಕೊಂಡಿದ್ರು. ಒಂದಿನೂ ಮಧ್ಯ ಅಂದ್ಮೇಲೆ ಆ ರಾಕ್ಷಸರು ಅವನ ಕಣ್ಣಿಗೆ ಬಿತ್ತು ಬಂದು ಈ ವ್ಯಕ್ತಿನ ನಾನು ಬಲಿ ತಗೋಬೇಕು ಅಂತೇಳಿ ರಾಕ್ಷಸ ಪಣ ತೊಟ್ಕೊಂಡು ಬಂದ್ರು. ಬಂದಾಗ ಇವರು mallikarjuna swamy ವಾಗ್ದಾನ ಏನ್ ಕೊಟ್ಟಿದ್ರು ಅದರಂತೆ ಹೋಗಿ ಯುದ್ಧ ಮಾಡಿದ್ರು. ಅವ್ರ ಹತ್ರ ಯುದ್ಧ ಮಾಡಿ ಕೊನೆಗ ವಾದ ನಡೆತು. ಒಬ್ರಿಗೊಬ್ರು ವಾದ ನಡೆದಾಗ ಅನುವಾದಗಳನ್ನ ಮಾಡಿದಾಗ ಒಡ್ಸವಲ್ನಿಂದ ಅವ್ರನ್ನ ಈ ಚಿತ್ರಹಿಂಸೆ ಕೊಡಕ್ ಬಂದಾಗ ಅದೇ ಕೊಟ್ಟಿರ್ತಕ್ಕಂಥ ಕೊಂಗಳ್ಳಿ ಮಲ್ಲಪ್ಪನವ್ರ ಕತ್ತಿಯಿಂದ ಅವರನ್ನ ಸಂಸ ಸಂಸ್ಕಾರ ಮಾಡಿದ್ರು. ಅಂದ್ರೆ ಹಾ ಅಲ್ಲಿ ಆಗ ಆ ರಾಕ್ಷಸನ ತೆರೆದು ಹಾಕಿದಾಗ, ರುಂಡ ಮುಂಡನ ತೆರೆದು ಹಾಕಿದಾಗ ಆ ರಕ್ತ ಎಲ್ಲ ಇವರ ಬಟ್ಟೆಗೂ ಆಯ್ತು. ಯಾರ ಬಟ್ಟೆಗೆ?
ಆ
ಮಾಚಿ ಕರ್ಬಟ್ರೆ ಹೊಸರಿಗೆಲ್ಲ ಆರ್ತು.
ಆರ್ತು.
ಆ ಬಿದ್ದೋದ್ರೆ ಅವ್ರ ಹೆಣ ಬಿದ್ದೋಯ್ತು, ಕ್ಲೋಸ್ ಆಯ್ತು.
ಹೆಣ ಬಿದ್ದೋಯ್ತು,
ಅಲ್ಲಿಗೆ ನಿತ್ಯ ಸಮಾಧಿಯನ್ನು ಮಾಡಾಯ್ತು, ಬೆಂಕಿ ಹಾಕಿ ಬೇಯಿಸಾಯ್ತು, ಬೂದಿ ಮಾಡಾಯ್ತು ಅವ್ರನ್ನ, ರಾಕ್ಷಸನ ನಿರ್ನಾಮ ಆಗೋಯ್ತು ಅವ್ರ ವಂಶ.
ಹ್ಮ್
ಆನಂತರ ನಮ್ ಗುರುಗಳಿಗೆ ನಾನು ಹೇಳ್ಬೇಕಲ್ಲ ಅಂತೇಳಿ ತಿರ್ಗಾ ಅದೇ ದಾರಿಲಿ ಅದೇ ಕತ್ತಿಯನ್ನ ಎತ್ಕೊಂಡ್ ಬರ್ತಾ ಇದ್ರ ಯಾರೋ ಮಾಚಿ ಕರ್ಬಂಟ್ರಾಯ.
ಹೌದು. ಅಂದ್ರೆ
ನೇರ ಬಂದು ಕೊಂಗಳ್ಳಿ ಸನ್ನಿಧಿ ಪಕ್ಕದಲ್ಲಿ ಬಂದಾಗ ಒಂದ್ ಅರ್ಧ ಕಿಲೋಮೀಟರ್ ಇದ್ದಾಗ ಈ ಅಲ್ಲಿ ಒಬ್ಬ ಹನುಮಂತನ ನಿಲ್ಸಿದ್ರು ಕೊಂಗಳ್ಳಿ ಮಲ್ಲಪ್ಪ.
ಹ್ಮ್
ಈ ಪುಂಡು ಪುಡಾರಿಗಳು, ರಾಕ್ಷಸರು ಮತ್ತೆ ಹೆಂಗಸರು ಬಂದ್ರೆ ನೀ ತಡಿಬೇಕು, ಒಳಗಡೆ ನನ್ನ ಸನ್ನಿಧಿಗೆ ಬುಡಕ್ ಕುಡ್ದು ಅಂತೇಳಿ ಆಂಜನೇಯನ ಗದ ಕೊಟ್ಟು ನಿಲ್ಸಿದ್ರು ಕೊಂಗಳ್ಳಿ ಮಲ್ಲಪ್ಪನವರು.
ಹ್ಮ್ ಹ್ಮ್
ಆಗ ಆಂಜನೇಯ ಕೂಕಣ, ಸ್ವಾಮಿ ಈ ತರ ಬತ್ತಾವನ ಮಾಚಿ ಕರ್ಕೊಂಡ್ರಾಯ ತರದಾಕ್ಬಿಟ್ಟು ರಕ್ತನ ಸಮ್ಮಾರ ಬಟ್ಟೆಗೆಲ್ಲ ಮೆತ್ಕೊಂಡ್ ಬತ್ತಾವನ, ಮೈಲ್ಗ ಮೈಲ್ಗ ಬರ್ತಲ್ಲಿ ಬತ್ತಾವನ ಸ್ವಾಮಿ, ಅದಕ್ಕ ಏನು ಅಂತಂದಾಗ ಇಲ್ಲ ಇಲ್ಲ ಅಲ್ಲೇ ನಿಲ್ಸು ಅಂತೇಳಿ. ಆಮೇಲೆ ಆನಂತರ ದೇವಸ್ಥಾನದಿಂದ ಈಚೆ ಬಂದಿರ್ತ ಹುಲಿ ಮೇಲೆ ಬಂದು ದೂರದಲ್ಲಿ ನಿಂತ್ಕೊಂಡು, ಏನೆಯ ಮಾಚಿ ಕರ್ಮಂಟ್ರ ನನ್ನ ಹೇಳಿದ ಕೋರಿಕೆನೆಲ್ಲ ಈಡೇರಿಸಿದೆ, ನನಗೆ ಅರ್ಥವಾಯ್ತು, ಆದ್ರೂ ನೀನು ಮೈಲಿಗೆಯಲ್ಲಿ ನನ್ನ ಸನ್ನಿಧಿ ಬರೋದ್ ಬೇಡ, ನನ್ನ ಪಾದ ಮುಟ್ಟಕ್ ಕೂಡುದು, ನೀ ರಿವರ್ಸ್ ಹಿಂದ್ಗಡೆ ಹೋಗು, ನೀ ಹೋಗಿ ಎಲ್ಲಿ ನೀನು ರಾಕ್ಷಸನ ತೆರೆದಾಕಿದೆ ಅದೇ ಜಾಗದಲ್ಲಿ ನೀನ್ ನೆಲೆಸ್ಬೇಕು, ಅಲ್ಲೇ ನಿನ್ಗ ಗುಡಿ ಕಟ್ಸ್ಕೊಡ್ತೀನಿ, ಗೋಪುರ ಕಟ್ಸ್ಕೊಡ್ತೀನಿ, ವರ್ಷಕ್ಕೊಂದ್ಸತಿ ನಿನಗೆ ಜಾತ್ರೆ ಆಗೋ ರೀತಿ ಮಾಡಿಸ್ಕೊಡ್ತೀನಿ. ನನ್ನ ಪೂಜಾರಿಗಳಾದಂತ ನನ್ನ ಮಠದ ಗುರುಗಳಾದಂತ ನಮ್ಮ ಕೊಂಗಳಿ ಸ್ವಾಮಿ ನಾ ಮಾಡಿ ಸ್ಥಾಪನೆ ಮಾಡಿರ್ತಕ್ಕಂಥ ಮಠ ಆಧೀನ ಮಠದ ಗುರುಗಳ ಮುಖಾಂತರ ನಿನಗ ಸಿದ್ಧಿ ಮಾಡಿಸಿ ವರ್ಷಕ್ಕೊಂದ್ಸತಿ ಅಲ್ಲಿಂದ ತೀರ್ಥ ಪ್ರಸಾದನ ಕಳಿಸಿ ನಿನ್ನ ಜಾತ್ರೆ ನಡಬೇಕು, ವೈಭೋಗದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದು ಒಳ್ಳೆ ವೈಭೋಗದಲ್ಲಿ ನಿನ್ನ ದರ್ಶನ ಮಾಡಿ ನಿನ್ನ ಜಾತ್ರೆ ಮಾಡಿ ಅನ್ನದಾನ ಮಾಡಿ ಎಲ್ಲ ನಡ್ಸ್ಕೊಡ್ಬೇಕು. ಆ ರೀತಿಯಾಗಿ ನಾನು ನಿನಗೆ ಆಶೀರ್ವಾದ ಕೊಡ್ತೀನಿ, ನೇರ ಅಲ್ಲಿಗೆ ಹೋಗಿ ನೆಲೆಯಾಗಪ್ಪ ನೀನು ಅಂತೇಳಿ ವಾಗ್ದಾನ ಕೊಟ್ರು. ವಾಗ್ದಾನ ಕೊಟ್ಟರು, ಆಯ್ತು ಗುರುವೇ ನಿಮ್ಮ ಆಶೀರ್ವಾದ ನನ್ಗೆ ಅಂದ್ಬಿಟ್ಟು ನೇರ ಹೋಗಿ ಮಂಗಲದಟ್ಟಿ ಒಳ ಅಂತಿದೆ ಅಲ್ಲಿ ಹೋಗೋ ದಾರಿನಲ್ಲಿ, ಆ ಒಳಗೆ ಹೋಗಿ ಒಳಗೆ ಬಿದ್ದು ಸ್ನಾನ ಮಾಡಿ ಬಟ್ಟೆಲ್ಲ ಬಿಚ್ಚಾಕಿ ಎಲ್ಲ ಶುದ್ಧ ಮಾಡ್ಕೊಂಡು ಗಂಗಾ ಸ್ನಾನದಲ್ಲಿ ಮುಳುಗಿ ಆ ಶುಚಿಭೂತವಾಗಿ ಸ್ನಾನ ಮಾಡ್ಕೊಂಡು ಆ ಸನ್ನಿಧಿಗೆ ಆ ಅಲ್ಲಿ ಹೋಗಿ ನೆಲೆಸ್ತಾ, ಎಲ್ಲಿಗೆ ಮಾಚಿ ಗುಡಿಗೆ, ಮಾಚಿ ಕರ್ಬಂಟ್ರಾಯನ ಗುಡಿಗೆ ಹೋಗಿ ನೆಲೆಸಿ ಸ್ಥಾಪನೆ ಆಗಿ ಅಲ್ಲಿದ್ದ.
ಮಾಚಿ
ಇದು ಇರ್ಬೇಕಾದ್ರೆ ಆ ಟೈಮ್ ಬಂತು. ಟೈಮ್ ಬಂದಾಗ ನಮ್ಮ ಮಠದಿಂದ ದೀಕ್ಷಾ ಸಂಸ್ಕಾರ ಮಾಡಿರ್ತಕ್ಕಂಥ ಮಠಾಧಿಪತಿ ಆಧೀನ ಮಠದ ಗುರುಗಳಾದಂಥ ಈಗಿನ ಗುರುಗಳಾದಂಥ ಸದಾಶಿವ ಸ್ವಾಮೀಜಿಯವರ ಮುಖೇನ ದೇವಸ್ಥಾನ ಗುಡಿ ಕಟ್ಟಿ ಅವ್ರ ಮುಖಾಂತರ ನಮ್ಮ ಗುರುಗಳ ಮುಖಾಂತರ ಅದನ್ನ ಓಪನ್ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿ ಕೊಂಗಳ್ಳಿ ಮಲ್ಲಪ್ಪನವರು ಜ್ಞಾನೋದಯ ಕೊಟ್ಟು ಕಳಿಸಿದ್ರು. ಆಗ ಈ ಈಗಿನ ಮಠಾಧಿಪತಿ ಆಗಿರ್ತಕ್ಕಂಥ ಸದಾಶಿವ ಸ್ವಾಮೀಜಿ ಅವರು ಹೋಗಿ ಆ ದೇವಸ್ಥಾನದ ಗುಡಿ ಗೋಪುರಗಳನ್ನ ಕುಂಭಾಭಿಷೇಕವನ್ನು ಮಾಡಿ ನೂರೆಂಟು ಪೂಜೆವನ್ನು ಮಾಡಿ ದೇವಸ್ಥಾನ ಸ್ಥಾಪಿಸಿ ಆ ಲಿಂಗ ಅವ್ರ ದೇವರು ಅದನ್ನೆಲ್ಲ ಸ್ಥಾಪಿಸಿ ಇದನ್ನ ಪೂಜಿಸ್ಕೊಂಡು ವರ್ಷ ವರ್ಷ ನೀವು ಜಾತ್ರೆ ನಡೆಸ್ಕೊಂಡು ಹೋಗ್ಯಪ್ಪ ಅಂತೇಳಿ ಆ ಭಕ್ತರಿಗೆಲ್ಲ ವಾಗ್ದಾನ ಕೊಟ್ಟು ಆಶೀರ್ವಾದ ಮಾಡಿ ಅವರು ವಾಪಸ್ ಮಠಕ್ಕೆ ಬಂದರು. ಅದೇ ಪರಂಪರೆಯಾಗಿ ವರ್ಷಕ್ಕೊಂದ್ಸತಿ ಹತ್ತಾರು ಸಾವಿರ ಜನ ಸೇರಿ ಅಲ್ಲಿ ಕೊಂಡೋತ್ಸವ, ಹಾಲರುವ ಉತ್ಸವ, ಮಂಟಪ ಪೂಜಾ, ಹುಲಿವಾರ ಪೂಜೆ ಎಲ್ಲ ನಡೆಸ್ಕೊಂಡು ಹೋಯ್ತಾವ್ರ ಭಕ್ತಾದಿಗಳು. ಆದ ಕಾರಣದಿಂದ ಪ್ರತಿಯೊಂದು ವರ್ಷ ಅಲ್ಲಿ ಮೊದಲು ಫಸ್ಟ್ ಪೂಜೆ ಆಗ್ಬೇಕಾದ್ರೆ ಕೊಂಗಳ್ಳಿ ಮಠದಿಂದ ಹೋಗಿ ಸಾಂಪ್ರದಾಯಿಕದಂತೆ ಕೊಂಗಳ್ಳಿ ಮಲ್ಲಪ್ಪನವರು ವಾಗ್ದಾನದಂತೆ ಮಠ ಆದಿನ ಮಠದ ಹೋಗಿ ಸ್ವಾಮೀಜಿ ತೀರ್ಥ ಪ್ರಸಾದ ದೇವಸ್ಥಾನದ ಸನ್ನಿಧಿಯಿಂದ ತಗೊಂಡೋಗಿ ಆ ತೀರ್ಥ ಇಟ್ಟು ಮೊದಲು ಪೂಜೆ ಅವ್ರು ಮಾಡಿದ ಅನಂತರ ಉಳಿದವರು ಮಾಡಬೇಕಾದ್ದು. ಅವ್ರ ಪೂಜಾರಿಗಳು ಪೂಜಾರಿಗಳು ಅಂದ್ರೆ ವಾ ಅಲ್ಲಿ ವಾಸ ಮಾಡ್ತಕ್ಕಂಥ ಸೋಲಿಗರು, ಆ ಸೋಲಿಗರಿಗೆ ಸೇರಿದ್ದು ಎರಡನೇ ಪೂಜಾ.
ಅಲ್ಲಿ ವಾಸ ಮಾಡಿಸುವಂತರು ಸೋಲಗರು.
ಮೊದಲನೇ ಪೂಜಾ ಮಠಗಳು ಮಠಾಧಿಪತಿಗೆ ಸೇರಿದ್ದು. ಅದೇ ಪದ್ಧತಿಯನ್ನ ಇಲ್ಲಿ ಕಂಪಲ್ಸರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಇಷ್ಟು ಕಾರ್ಯಗಳು ಮುಂದುವರ್ಕೊಂಡು ಹೋಗ್ತಾ ಇದೆ.
ಇದು ತುಂಬಾ ಇತಿಹಾಸ ಇರುವಂತ ದೇವಸ್ಥಾನಗಳು ಇವೆಲ್ಲವೇ, powerful ದೇವಸ್ಥಾನಗಳು.
ಆ ಫುಲ್ ಪವರ್ಫುಲ್ ಜಂಗಲ್ ಜಂಗಲ್ನಲ್ಲಿ ವಾಸ ಮಾಡ್ತಕ್ಕಂಥ ದೇವರು ನಿಷ್ಠೆಯಾದ ದೇವರು ಮಾಚಿ ಕರ್ಮಟ್ರಾಯ.
ಹೌದು,
ಅವ ಅಲ್ಲಿ ನೀಲಗಿರಿಯಲ್ಲಿ ಏರಿಯಾದ ಜನಗಳ ಏನು ಕುಂದು ಕೊಡ್ತಾ ಇದ್ರು ಅಲ್ಲಿ ಬಂದು ಸನ್ನಿಧಿಯಲ್ಲಿ ಬಂದು ಒಂದು ಆಶೀರ್ವಾದ ಪಡ್ಕೊಂಡು ಹೋಯ್ತು ಅಂದ್ರೆ ಒಳ್ಳೇದಾಗುತ್ತೆ. ಇವಾಗಲೂ ನಡೀತದೆ, ಈ ಕಂಪ್ಯೂಟರ್ ಕಾಲದಲ್ಲೂ ನಡೀತದೆ.
ಇವಾಗ್ಲೂ ನಡೀತದೆ ಎಲ್ಲ ಸತ್ಯ.
ಶಕ್ತಿ ಉಳ್ಳ ದೇವರು ಈ ಕೊಂಗಳ್ಳಿ ಮಲ್ಲಪ್ಪನ ಶಿಷ್ಯರು ಅವರು, ಅವರು ಶಿಷ್ಯರು.
ಹಾ, ಎಲ್ಲ ಇವಾಗೂ ನಡೀತಾ ಇರೋದು ಪವಾಡಗಳೇ. ಇಷ್ಟು ಬೆಟ್ಟ ಗುಡ್ಡ ಸುಮಾರು ಎಷ್ಟು ಹಳ್ಳಿ ಜನಗಳು ಬರ್ತಾರೆ ಅಂದ್ರೆ
ಆ ಅದು ಮೂವತ್ತ್ ಮೂರಲ್ಲಿ ಭಕ್ತಾದಿಗಳೆಲ್ಲ ಸೇರಿ ಆ ಜಾತ್ರೆಯನ್ನು ನಡೆಸ್ಕೊಡ್ತಾರ. ನೀಲಗಿರಿ ಬೆಟ್ಟದ ಆ ನೀಲಗಿರಿ ಜಿಲ್ಲಾದ ಆ ಅಲ್ಲಿ ಗ್ರಾಮ ಹೆಬ್ಬನಾಡು ಅಂತೇಳಿ ಆ ಗ್ರಾಮದ ಮುಖಂಡರುಗಳು ಮುಖಂಡರುಗಳೆಲ್ಲ ಭಾಗವಹಿಸಿ ಆ ಜಾತ್ರೆಯನ್ನ ಉನ್ನತೆಯಿಂದ ನಡೆಸ್ಕೊಡ್ತಾರೆ, ಅದ್ಭುತವಾಗಿ ನಡೆಸ್ಕೊಡ್ತಾರೆ.
ಹ್ಮ್ ಹ್ಮ್ ಅದ್ಭುತವಾಗಿ ನಡೆಸ್ಕೊಡ್ತಾರೆ. ನಾವಂತೂ ನೋಡಿದೀವಿ.
ಅವರು ಬಡಗೀಸು, ಆದ್ರೂ ಆ ದೇವರು ಅದನ್ನ ನಂಬ್ಕೊಂಡಿದ್ದಾರೆ.
ಬಡಗಿಸ್
ಆ ದೇವರು ಅವ್ರಿಗೆ ಆಶೀರ್ವಾದ ಕೊಟ್ಟಿದ್ದಾನೆ.
ನಂಬ್ಕೊಂಡಿದ್ದಾರೆ
ಒಳ್ಳೆ ತರದಲ್ಲಿ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಅಷ್ಟು ಕೊಟ್ಟಿದ್ದಕ್ಕೆ ದೇವಸ್ಥಾನದ ಬಗ್ಗೆ ನಮ್ಗೂ ಒಂಥರ ಮನ್ಸು ತೃಪ್ತಿ ಆಯ್ತು. ಹಾಗಾಗಿ ಕೈ ಮುಗಿದು ಇಲ್ಲಿಂದ ಹೊರಡೋ ಟೈಮ್ ಆಗಿದೆ. ಬನ್ನಿ ಹೊರಡೋಣ.
ಶರಣ ಶರಣಾರ್ಥಿ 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 ಶರಣ.
ವರ್ಷಾಂತರ ಈ ಅಯ್ಯನ ಜಾತ್ರೆ ಅಪ್ಪರ ಸಿಂಗರವಾಗ ನಡೆದು ಬರುವ ಕಾಲಘಟ್ಟದಾಗ ಈಗ ಅಯ್ಯ ಇಂದು ಉಗ್ರ ಹೋಗಿದ್ದಾನೆ. ಈ ಜಾಮ ಉಗ್ರ ತಾ ಬಂದು ತನ್ನ ಸ್ವೀಯ ರೂಪವ ತೋರಿಸುವ ಜಾಮ, ನಾ ದಾರಾಂಬುವನ ತೋರಿಸುವ ಜಾಮ. ನಿಮಗೆ ಎಲ್ಲ ಕನ್ನಡ ಒಳ್ಳೆಯ ಒಂದು ಸಿಂಗರವಾಗ ಆಶೀರ್ವಾದ ನಂಗೆಲ್ಲ ಆಶೀರ್ವಾದ ತಪ್ಪಿರುವ ಅಯ್ಯ ತಾಯಾರು. ಆಮೇಲೆ ನಂಗೆ ಅರಿವ ವರ್ಷ ವರ್ಷ ಏನ ಬಿಸಿಲು ಏನ ಮೇಲಿಯು ಕೂಟ ಹೋದ ವರ್ಷ ಮೊದಲ ವರ್ಷ ನೋಡಿದ ಮನೆ ಅಯ್ಯನ ಆಟವ ನೋಡಿದ ಅಯ್ಯನ ನೋಡಿದ ಅಯ್ಯ ಕೂಟ ಸಂಧ್ಯಾ ಏನು ನೋಡಿದಿದೆ ಅದೇ ಕೂಟ ನೋಡಿದೆ. ಕಾರಣ ಅಯ್ಯನ ಆ ಗುಟ್ಟು ಎಂಗ ಎಲ್ಲಿಗೂ ಹೋಗ್ತಿದ್ರೆ ನೀಟ ಎಂಗ ಮುನ್ನೂರ ಅರವತ್ತೈದು ಜನ ಕಾತಾಗ ನೂರ ಒಂದು ಜನ ಹೆಂಗ ಕಾತಿನಿ ಹೇಗಿ ನಂಗೆಲ್ಲ ಇಲ್ಲಿ ಕಾಕೊಂಡಿದ್ದ. ದಯಮಾಡಿ ಅಯ್ಯ ಆಕುರಸಿನ ಆಡುವ ಚಾಮದಾಗ ನಿಮ್ಗೆಲ್ಲ ತನಗೆ ದಾರಿ ಬಿಟ್ಟು ಸಿರಿ ಸಿಂಗರದಾಗ ಅಯ್ಯದ ಬೆಳ್ಳಿಯ ಅಯ್ಯ ಏರ ಬಪ್ಪದಾಗ ನಿಮ್ಗೆಲ್ಲ ಒಂದು ಮನಸ್ಸು ಮಾಡಿ ಹೋರಾಟ ನಿಂತುಕೊಂಡಾಗಿ ಎಂಗ ಕೋಯಿಲ್ ಕಮಿಟಿ ಸಾರ್ಬಾಗ ಕೇಳ್ಕೊಂಡಿದ್ದೀಯೋ. ಈ ನಿಮ್ಮ ಸನ ನಂಗ ಮನಸ್ಸುದಾಗೆ ಏ ಒಂದು ಕಷ್ಟ ಕಷ್ಟಾಗ್ಲಿ ಸರಿ, ತೀರಾದ ವಿನಯಗ್ಲಿ ಸರಿ, ಮದುವೆ ಓಟ ಒಂದು ಕಾಲಘಟ್ಟ ಸರಿ, ಅರಸಾಂಗ ಉಪಯೋಗ ಆಗಲಿ ಸರಿ, ಏ ಒಂದು ಚೋಲಿ ಆಗ್ಲಿ ಸರಿ, ಈಗ ನಿಂಗೆಲ್ಲ ಮನಸಾರ ಬೇಂಡಿಗೆ ಅಯ್ಯ ನಿಶ್ಚಯವಾಗಿ ನಿಗೀಗ ಒಳ್ಳೆಯ ಒಂದು ದಾರಿ ತೋರಿನ ಬದಿನ ಹೆಂಗ ಹೇಗಿಂಡಿತೀಯೋ. ಮೆಲೇನ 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 ಅಯ್ಯ ಓಪಚಮ ದಾರಿ ಬಿಡೆ, ಜಾಗ ಜಾಗ ಬಿಡೆ, ಜಾಗ ಬಿಡೆ. ಮೆಲೇನ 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 ಸಕ್ಕರೆಗೆ ಹೋಗ್ಬೇಕು. ಮೆಲೇನ ಮೆಲೇನ ಎರಡು ವಾಗರು ಪಕ್ಕ ಪಕ್ಕ ಬಂದರೆ ಒಳಗಿಟ್ರ ಮೆಲೇನ.
ಕರ್ನಾಟಕ ರಾಜ್ಯದಿಂದ ಬಂದಿರುವ ಭಕ್ತಗಳಿಗೆಲ್ಲ ಕಾದ್ಕೊಂಡಿದ್ದಾರೆ. ನಿಮಗೆಲ್ಲ ಮೆಲೇನ ಅಯ್ಯನ ಮೆಲೇನ ಕೂಟಿ ಬಂದು ತಮ್ಮ ಸಕ್ಕರೆಗ ಕೂಟಿ ಹೋಗಿ ಕುಳಿತಿಲ್ಲಕ ಹೆಂಗೆಲ್ಲ ಅಯ್ಯನ ಸರ್ ಹರಕೆ ಕೊಟ್ಟು ಹೆಂಗ ಹೊರಸ್ಬೇಕು ಮಾಡಿದಾರ.
ಗೋಪುರದಲ್ಲಿ ಇಟ್ಟ
ಅದಾಪ ನಿಮಗೆ ಮೆಲೇನ ಅಜ್ಜ ಮೇಲೆ ಅಜ್ಜ ಮೆಲೇನ ಬಂದು ಅಯ್ಯನ ಯಾರ ಕೂಟಿಂದೋಲೆ ಒಳಗಟ್ಟ ಹಿಂಗೆ ಕೇಳ್ಕೊಂಡಿದೆಯೋ ದಯಮಾಡಿ ಅಯ್ಯ ಅಪ್ಪಾರ ತನಿಮೆ ಇಟ್ಟ ಆರು ನೋಡೋದು ಬಿಟ್ಟ ಬಿಡ.
ಒಳ್ಳೆ ಕೆಲಸ ಮಾಡ್ದ.
ಈಗ ಅಪ್ಪರ ತನಿಮೆ ಇಟ್ಟ ಅಯ್ಯನ ಮೆಲೇನ ನಿಂಗೆ ಕೂಟಿನ ಬಂದಿಲ್ಲ ಒಳಗಟ್ಟ ಅಜ್ಜ ಮೇಲೆ ಅಜ್ಜ ಹಾಕಿ ಮೆಲೇನ ಬಾರಿ ಮೆಲೇನ ಬಾರಿ ಏರುತ್ತುವ ವಾಗನೊಳಗೆ ಮೆಲೇನ ಬಾರಿ ಮೆಲೇನ ಬಾರಿ ಬಾರಿ ಅದೇನ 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 ಅಜ್ಜ ಮೇಲೆ ಅಜ್ಜ ಮೆಲೇನ ಮೆಲೇನ ಸುತ್ತ ಬೇಡ ಸುತ್ತ ಬೇಡ ಮೆಲೇನ ಬಾರಿ ಬಾರಿ ಅದೇ ಬಾರಿ ಅದೇ ಬಾರಿ ಸಕ್ಕರೆ ಹೋಗಿ ಅಯ್ಯ ಕುಳುವುದ ಚಾಮ ಇಟ್ಟ ಸೀಮೆ ಜನ ಬೆಟ್ಟದ ಜನ ಎಲ್ಲ ಕಾಕೊಂಡಿದ್ದಾರೆ. ಅಯ್ಯನ ಕೂಡ ಆಶೀರ್ವಾದ ಇಸ್ತುಗ ಮೆಲೇನ ಬಾ ಬ- ಮೆಲೇನ ತಿರುಗಿ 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 ಮೆಲೇನ ತಿರುಗಿಪ್ಪ ತಿರುಗಿಪ್ಪ ಮೆಲೇನ ಏರ ತಿರುಗಿ ಏರ ತಿರುಗಿ ಏರ ತಿರುಗಿ ಆ ಮೆಲೇನ ಅದೇ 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 ಹಾ.
ಈ ಕಡೆ ಬಪ್ಪ ಒಂಚೂರ, ಈ ಕಡೆ ಬಾ.
ಬನ್ನಿ ಮೆಲೇನ ಮೆಲೇನ ಆ ದಾರಿ ಬಿಡಿ ಮೇಲೆ ಮೇಲೆ.
ಇರೋ
ಈಗ ಎರಡು ಎಲ್ಲ ಟೀ ಅದೇ ಆರು ಸೇರಿಗೆ ಈಗೆಲ್ಲ ಅನ್ನದಾನ ರೆಡಿ ಇರುತ್ತೆ. ಟೀ ಅನ್ನದಾನ
ಇದನ್ನೆಲ್ಲ ನೋಡ್ದೆ ಹೊಂಟೋಗಿದ್ದೀರಾ ವೇಸ್ಟ್ ಆಗೋದು ಅಲ್ವೇನಾ?
ಅನ್ನದಾನ ಟೀ ಆ ಪ್ಲೇಟ್ ಆ ಪ್ಲೇಟ್ ಹೋಗ ತಂದಾರ ಅನ್ನದಾನ ವೆಚ್ಚ ಮಾಡಿ ಆ ಪ್ಲೇಟ್ ಎಲ್ಲ ಒಂದೇ ಹಾಕಿ ನಿಮ್ಗೆ ಆ ಕಡೆ ಈ ಕಡೆ ತಿರುಗಿ ಕೊಡೋಲ್ಲ, ಎಲ್ಲ ಅನ್ನದಾನ ಹೋಗಪ್ಪ. ಆರು ವರಿಸೆಯ ಆರು ಯಾರ್ಯಾರೆಲ್ಲ ಆರು ಬರಿ ಕೊಡೋದ ಇದ್ದಾರೆಯೋ ಅವರು ವರಿಸೆಯ ನಿಂತು ನಮ್ಮ ಟೋಕನ್ ಐಸರು ಆರು ಟೋಕನ್ ಈಗ ಕೊಟ್ಟಾಗ ನಿಂಗೆಲ್ಲ ವರಿಸೆಯ ನಿಂತು ಆರು ಆರು ಪೆಟ್ರೋಲ್ ಆರು ಟೋಕನ್ ಸಾಕು.
ಬಿಟ್ಬಿಟ್ಟೆ ಒಳಗಡೆ ಹೊಂಟೋಣ.
ದಯಮಾಡಿ ಅನ್ನದಾನ ಮಾಡುವ ಎಲ್ಲ ಹೋಗಿ ಎಲ್ಲ ಹೋಗಿ ಹೋಗಿ.
மேனேஜர் தேவா, சிவகாமி எஸ்டேட் மேனேஜர் தேவா எங்கிருந்தாலும் இந்த மேடைக்கு வருமாறு கேட்டுக்கொள்கிறார். தயமாடி வாங்க வாங்க சார், சார், நீங்க கொஞ்சம் வந்து நல்லா இருக்கீங்க, வாங்க சார். உங்களுக்கு தான் சார். நம்ம நம்ம கிராமத்துல நண்பர்கள் ஒரு ரெண்டு பேர் வாங்க சார், ரெண்டு பேர் வாங்க.
எங்க டோக்கன் முதல்ல தர கடைசி ஒன்றும் பிரச்சனை இல்லை. அங்க போய் எடுக்கிறதா வாங்கி பாருங்க. டொனேஷன் டொனேஷன் வாங்கிட்டு வாங்க, வாங்கிட்டு வாங்க, வாங்க. பாருங்க, பக்தர்களுக்கு அன்பான அறிவிப்பு. ஆட்டோக்கள் அன்னதானம் தயாராக உள்ளது. தயவுசெய்து ஆட்டோ ஆட்டோக்கள் அன்னதானத்தை பங்கேற்கிறது. பசி எந்த ஆட்டோ காலைகள் நடக்கிறது,
ಎಬ್ಬನಾಡು ನಮ್ಮ ದೊರೆ விஜி கண்ணிಗೆ தங்க ಎರಡ ಎಲ್ಲಿದ್ರು ಹಿಂಗೆ ಮೇಡೆಯ ಕಾತುತ್ತಾರೆ. நீங்க ದಯಮಾಡಿ ಈ ಮೇಡೆ ಪಕ್ಕ ಬಪ್ಪದು ನೀವು ಕೇತುತ್ತಾರೆ. பொருசோலை வெங்கடேஷ் ஐயனுக்கு ரூபாய் நூறு நன்கொடை வழங்கியுள்ளார்கள்.
ಹಾ, ಮಂಗಳಾರತಿ ತಗೋ.
எங்கிருந்தாலும்
ಕರಿಗಳೇ ಎಲ್ಲರೂ ಬರ್ಬೇಕು.
ಹಾಗೆ ನಮ್ಮ ದೇವಸ್ಥಾನ ಪೂಜೆ ಆಗಿ ಎಲ್ಲ ನೋಡ್ಕೊಂಡು ನೀರೆಲ್ಲ ಕ್ರಾಸ್ ಮಾಡ್ಕೊಂಡು ಇವಾಗ ಊಟಕ್ಕೆ ಬಂದು ನಿಂತಿದೀವಿ.
ಐ ಬಡಿ
ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕ್ಯೂ ಇದೆ, ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಲೈನು ನೋಡ್ತಾ ಇದ್ರೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಲೈನ್ ಇದೆ ಅಂತ.
ಹಂಗೆ ಅಷ್ಟು ಮಡಗಿದ್ದು ಅದು ಗುಂಡು ಮಾತ್ರ ಹಂಚಕ್ಕೆ ಮಡಗಿದ್ದು ಹಂಗೆ ಮಡಗಿ ಊಟಕ್ಕೆ ಕರೆದ್ರು. ಶಾಸ್ತ್ರ ಎಂತಾಯ್ತು ಎಳೆ ತಗೋಕು ಅವರೇ ಮೈಸೂರು. ಆ ದೇವಸ್ಥಾನದ ಮಾತ್ರ ಎಲ್ಲಾದ್ರೂ ನಿಧಾನ
ನೀವು ಕ್ಯೂ ಮೇಂಟೈನ್ ಮಾಡಿ ಇಲ್ಲಿ ಬಂದು ನಮಗೆ ಮುಂದೆ ಮಾಡ್ಬಿಟ್ರಿ. ನಾವು ನೂರಾರು ತಗೊಳ್ಬೇಕಾಯ್ತಿಲ್ಲ ಎಲ್ಲ ಆಮೇಲೆ ನೋಡಿ ನೋಡೋದ್ರದಾಗ
ಕೊನೆಗೆ ಎಲ್ಲರೂ ಊಟ ಮಾಡಕ್ ನಿಂತ್ಕೊಂಡಿದೀವಿ. ಊಟ ಇಸ್ಕೊಂಡು ಇವಾಗ ಕೆಂಪಣ್ಣವ್ರು ನಮ್ಮ ಹಿಂದೆ ನಿಂತಿದ್ದಾರೆ. ನಿಂಗರಾಜಣ್ಣವರು ಹೋಗ್ಬಿಟ್ಟಿದ್ದಾರೆ. ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಮೇಲ್ಕಲ. ಆ, ಊಟ ಇಸ್ಕೊಂಡು ಮುಂದೆ ಹೋಗಿದ್ದಾರೆ. ಹಾಗಾಗಿ ಲೈನಲ್ಲಿ ಸಿಕ್ಕಾಪಟ್ಟೆ ಲೈನ್ ಇದ್ದಾರೆ. ನಾವೆಲ್ಲ ಲೈನಲ್ಲಿ ಇಸ್ಕೊಂಡು ನಿಂತ್ಕೊಂಡು ಊಟ ಇಸ್ಕೊಂಡು ಹೋಗೋಣ. ಕೊನೆಗೆ ದೇವ್ರ ದರ್ಶನ ಎಲ್ಲ ಸೂಪರ್ ಆಗಾಯ್ತು. ಎಲ್ಲ ನೋಡಿ ಎಷ್ಟು ಕ್ಯೂ ಇದಾರೆ. ನಮ್ಮ ಮುಂದೆನೂ ನಮ್ಮ ಹಿಂದೆನೂ ಅಷ್ಟೇ ಕ್ಯೂ ಇದಾರೆ. ಸಿಕ್ಕಾಪಟ್ಟೆ ಜನ ಇದಾರೆ.
ಅಲ್ಲಿ ಕಲ್ಲು ತಗೊಂಡ್ ಕುತ್ಕೊಂಡು ಅಲ್ಲೇ ಬಿಡತ್ತಾಗ ನೀನು
ಹ್ಮ್
ಇಲ್ಲೆಲ್ಲೇ ಅಲ್ಲೇ ಅವರೆಲ್ಲೇ ಅವರೆಲ್ಲೇ.
ಏ ಅಲ್ಲಿ ಕಲ್ಲು ತಗೊಂಡ್ ಕುತ್ಕೊಂಡು ನೋಡಿ.
ಎಲ್ಲ ಮುಗಿಸಿ, ಬೆಳಗ್ಗೆ ಟಿಫನ್ ಮುಗಿಸಿ ಆ, ನಾವ್ ಇಲ್ಲಿಂದ ಹೊರಡೋ ಟೈಮ್ ಆಗಿದೆ ಇವಾಗ. ಎಲ್ಲ ಇನ್ನು ಮತ್ತೆ ಟ್ರೆಕ್ಕಿಂಗ್ ಮಾಡ್ಬೇಕು. ಆ, ಎಲ್ಲ ಹೊರಟ್ಬಿಟ್ಟಿದ್ದಾರೆ, ಎಲ್ಲ ಬೇಗ ಕೊಂಡಾಯ್ತು, ಎಲ್ಲ ಮುಗಿಸ್ಕೊಂಡು ಎಲ್ಲ ಹೋಗ್ತಾ ಇದಾರೆ. ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ ದೇವಸ್ಥಾನಕ್ಕೆ. ಜೈ ಹೇಳ್ಬಿಟ್ಟು.